जेलों को भी इन्होंने कम बजट दिया। अरे jail का बजट तो बढ़ा दीजिए, तीन सौ करोड़ रुपए jail का बजट, jail का बजट बढ़ा दीजिए। अरे अभी हमको jail में भेजा है, कल तुमको jail में आना है, तुम सबको jail में आना है।
एक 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 संजय संजय।
jail का बजट बढ़ा दो, जेलों को ठीक कर दो, अगला नंबर तुम्हारा है।
ಈಗ ನಮ್ಮನ್ನ ಜೈಲಿಗೆ ಕಳಿಸಿದ್ದೀರಿ, ನಾಳೆ ನೀವು ಜೈಲಿಗೆ ಹೋಗ್ಬೇಕು, ಕನಿಷ್ಠ ಪಕ್ಷ ಜೈಲಿನ ಬಜೆಟ್ ಅನ್ನಾದರೂ ಹೆಚ್ಚಿಸಿ ಅಂತ ಹೇಳಿ ಬಿಜೆಪಿಗೆ ಚಾಟಿ ಬೀಸಿದ್ದು ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸಂಸದ Sanjay Singh. ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್, ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೋರೆನ್ ಸೇರಿ ಹಲವು ವಿಪಕ್ಷದ ನಾಯಕರನ್ನ ಜೈಲಿಗೆ ಹಾಕಿರುವ bjp ನಡೆಯನ್ನ Sanjay Singh ಗುರುವಾರ ರಾಜ್ಯಸಭೆಯಲ್ಲಿ ಬಜೆಟ್ ಚರ್ಚೆ ವೇಳೆ ವಿಮರ್ಶಿಸಿದ್ರು. ಜನರನ್ನ ಜೈಲಿಗೆ ಹಾಕೋದು ನಿಮ್ಮ ನೀತಿ, ನ್ಯಾಯ ಕೊಡಿಸೋದು ನಿಮ್ಮ ನೀತಿ ಅಲ್ಲ. ಆದ್ದರಿಂದಲೇ ನೀವು ನ್ಯಾಯ ವ್ಯವಸ್ಥೆಯ ಬಜೆಟ್ ಅನ್ನು ಕೂಡ ಕಡಿಮೆ ಮಾಡಿದ್ದೀರಿ ಅಂತ Sanjay Singh ವಾಗ್ದಾಳಿ ನಡೆಸಿದ್ರು. ಜನರನ್ನ ಜೈಲಿಗೆ ಕಳಿಸುವ ರಾಜಕೀಯ ಮಾಡುವ ನಿಮ್ಮನ್ನ ಜನ ಈಗ ಇನ್ನೂರ ನಲವತ್ತಕ್ಕೆ ತಲುಪಿಸಿದ್ದಾರೆ, ಇನ್ಮುಂದೆ ಇಪ್ಪತ್ನಾಲ್ಕಕ್ಕೆ ತಲುಪಿಸಲಿದ್ದಾರೆ ಮತ್ತು ನಂತರ ಎರಡಕ್ಕೂ ನೀವು ಹೋಗಲಿದ್ದೀರಿ ಅಂತ ಬಿಜೆಪಿಗೆ Sanjay Singh ಎಚ್ಚರಿಸಿದ್ರು. ಕನ್ವರ್ ಯಾತ್ರೆಯ ಸಂದರ್ಭದಲ್ಲಿ ಹೆಸರು ಪ್ರದರ್ಶಿಸುವಂತೆ ನಿರ್ದೇಶಿಸಿದ ಉತ್ತರ ಪ್ರದೇಶ ಸರ್ಕಾರದ ಆದೇಶವನ್ನ Sanjay Singh ಕಟುವಾಗಿ ಟೀಕಿಸಿದ್ರು.
आपने रेड़ी पटरी वालों को कहा अपने नाम के आगे नेम प्लेट लगाओ, अपने नाम के आगे नेम प्लेट लगाओ। हिंदुओं की मुसलमान, अगर नेम प्लेट लगवाना है तो लगवाइए गले में नेम प्लेट। नीरव मोदी के गले में नेम प्लेट लगवाइए कि बीस हजार करोड़ रुपए हिंदुस्तान का वो बाकी है। कोई अपने ढाबे के आगे अगर वाल्मीकि ढाबा लिखेगा तो आप लोग उसके यहां खाने नहीं जाओगे। मैं जानता हूं आपकी मानसिकता। आप वो लोग हैं जिन्होंने भारत के तत्कालीन राष्ट्रपति श्री रामनाथ कोविंद जी को प्रभु श्री राम के मंदिर के शिलान्यास में नहीं बुलाया। आप वो लोग हैं जिन्होंने मौजूदा राष्ट्रपति श्रीमती द्रौपदी मुर्मू जी को राम मंदिर के उद्घाटन में नहीं बुलाया।
ನೀವು ಮುಸಲ್ಮಾನರಲ್ಲಿ, ದಲಿತರಲ್ಲಿ ಅವರ ಪರಿಚಯ ಹೇಳುವಂತೆ ಮಾಡೋಕೆ ಹೆಸರನ್ನ ಪ್ರದರ್ಶಿಸೋಕೆ ಹೇಳ್ತೀರಿ, ಅದನ್ ಬಿಡಿ. ಪ್ರದರ್ಶಿಸೋಕೆ ಹೇಳೋದಾದ್ರೆ ವಿಜಯ್ ಮಲ್ಯರಲ್ಲಿ, ಲಲಿತ್ ಮೋದಿಯಲ್ಲಿ, ನೀರವ್ ಮೋದಿಯಲ್ಲಿ ಅವರೆಷ್ಟು ಸಾಲ ಪಡೆದಿದ್ದಾರೆ ಅಂತ ಪ್ರದರ್ಶನ ಮಾಡೋಕೆ ಹೇಳಿ ಅಂತ Sanjay Singh bjp ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅದಾನಿಯವರಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿಯ ಸಾಲವನ್ನ ಪ್ರದರ್ಶನ ಮಾಡೋಕೆ ಹೇಳಿ ಅಂತಾನೂ ಮೋದಿ ಸರ್ಕಾರವನ್ನ Sanjay Singh ಕುಟುಕಿದ್ರು. ನನಗೆ ನಿಮ್ಮ ಮನಸ್ಥಿತಿ ಚೆನ್ನಾಗಿ ತಿಳಿದಿದೆ. ನೀವು ಭಾರತದ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರನ್ನ ರಾಮ ಮಂದಿರದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಕರೆಯದವರು. ನೀವು ಭಾರತದ ಹಾಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆಯದವರು. ನೀವು ದಲಿತರನ್ನ, ಹಿಂದುಳಿದವರನ್ನ, ಮುಸಲ್ಮಾನರನ್ನ, ಅಲ್ಪಸಂಖ್ಯಾತರನ್ನ, ಬುಡಕಟ್ಟು ಜನರನ್ನ ದ್ವೇಷಿಸುವ ಕೆಲಸ ಮಾಡ್ತೀರಿ. ಇದುವೇ ನಿಮ್ಮ ನೈಜ ಪರಿಚಯ ಅಂತ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ಹೆಸರು ಪ್ರದರ್ಶಿಸೋಕೆ ಹೇಳಬೇಡಿ, ಹಾಗೆ ಹೇಳೋದಾದ್ರೆ ದೇಶದ ಬ್ಯಾಂಕ್ಗಳನ್ನ ಲೂಟಿ ಮಾಡಿದವರಲ್ಲಿ ಹೇಳಿ ಅಂತ Sanjay Singh bjp ರಾಜಕೀಯವನ್ನ ಟೀಕಿಸಿದ್ರು. ದೇಶದಲ್ಲಿರುವ ನಿರುದ್ಯೋಗ ಸಮಸ್ಯೆಯನ್ನ ಪ್ರಶ್ನೆ ಮಾಡಿದ Sanjay Singh bjp ವಿರುದ್ಧ ನವಿರಾದ ಹಾಸ್ಯದ ಮೂಲಕ ಮುಗಿಬಿದ್ರು. ನೀವು ಮೊದಲು ಪಕೋಡ ಮಾಡ್ಲಿಕ್ಕೆ ಹೇಳಿದ್ರಿ, ನಂತರ ಪಾನ್ ಸ್ಟಾಲ್ ಹಾಕೋಕ್ ಹೇಳಿದ್ರಿ, ನಂತರ ನಾಲ್ಕು ವರ್ಷಕ್ಕೆ ಸೇನೆ ಸೇರ್ಕೊಳ್ಳೋಕೆ ಅಗ್ನಿವೀರ್ ಯೋಜನೆ ತಂದ್ರಿ, ಎಪ್ಪತ್ಮೂರು ವರ್ಷ ವಯಸ್ಸಿನ ಪ್ರಧಾನಿ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗಬಹುದಾದ್ರೆ ದೇಶದ ಯುವಜನರಲ್ಲಿ ಕೇವಲ ನಾಲ್ಕು ವರ್ಷಕ್ಕೆ ಅಗ್ನಿವೀರನಾಗೋಕೆ ಹೇಳುವ ತಾರತಮ್ಯ ಯಾಕೆ ಅಂತ Sanjay Singh ಪ್ರಶ್ನಿಸಿದ್ರು. ಈ ಸರ್ಕಾರ ಯುವಕರಿಗಾಗಿ ಭಿಕ್ಷೆ ಬೇಡುವ ಯೋಜನೆ ಒಂದನ್ನ ತರಲಿದ್ದು, ಅದಕ್ಕಾಗಿ ಯುವಕರಿಗೆ ಉಚಿತ ಕಟೋರಿ ಅಂದ್ರೆ ಭಿಕ್ಷಾ ಪಾತ್ರೆ ನೀಡಲಿದೆ ಅಂತ Sanjay Singh ವಾಗ್ದಾಳಿ ನಡೆಸಿದ್ರು. bjp ಸೇರ್ಕೊಂಡ ಪಕ್ಷಾಂತರಿಗಳಿಗೆ ನೀವಲ್ಲಿರಬಹುದು, ಆದ್ರೆ ನಿಮ್ಮ ಹೃದಯ ಇನ್ನೂ ನಮ್ಮ ಕಡೆಗೆ ಇದೆ ಅಂತ Sanjay Singh ತಮಾಷೆ ಮಾಡಿದ್ರು. ಬಿಜೆಪಿಗರು ಕ್ರಾಂತಿಕಾರಿ ಅಂತ ಹೇಳ್ತಿರುವ ಬಜೆಟ್ನಲ್ಲಿ ರಕ್ಷಣೆಯ ಬಜೆಟ್ ಅನ್ನ, ಕೃಷಿ ಬಜೆಟ್ ಅನ್ನ, ಆರೋಗ್ಯದ ಬಜೆಟ್ ಅನ್ನ ಕಡಿಮೆ ಮಾಡಲಾಗಿದೆ ಅಂತ Sanjay Singh ಸಂಸತ್ತಿನ ಗಮನಕ್ಕೆ ತಂದ್ರು. ಮಣಿಪುರ ಕುರಿತಂತೂ ನೀವು ಮಾತನಾಡೋದಿಲ್ಲ, ಇದೀಗ ನೀವು ಈಶಾನ್ಯ ಭಾಗದ ಬಜೆಟ್ ಅನ್ನು ಕೂಡ ಕಡಿಮೆ ಮಾಡಿದ್ದೀರಿ ಅಂತ Sanjay Singh ಹೇಳಿದ್ರು. ಇದುವೇ ವಿಕಸಿತ ಭಾರತದ ಸುಳ್ಳು ಬಜೆಟಿನ ಸತ್ಯ ಅಂತ Sanjay Singh ಬಿಜೆಪಿಯನ್ನ ತಮಾಷೆ ಮಾಡಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.